ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಐದನೇ ತರಗತಿಯ ವ್ಯವಕಲನ ಅಧ್ಯಾಯ ಮೂರು ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನು ಬಿಡಿಸೋಣ. ಪ್ರಶ್ನೆ ಒಂದು, ಕೆಳಗಿನವುಗಳನ್ನು ಬಿಡಿಸಿ. ಇದರಲ್ಲಿ ಒಂದನೆಯದು ಐವತ್ನಾಲ್ಕು ಸಾವಿರ ಮೂರು ನೂರ ತೊಂಬತ್ತೆಂಟು ಪ್ಲಸ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು ಮೈನಸ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರು. ನಾವು ಮೊದಲು ಈ ಸಂಖ್ಯೆಯನ್ನು ಹಾಗೂ ಈ ಸಂಖ್ಯೆಯನ್ನು, ಇವು ಎರಡು ಸಂಖ್ಯೆಯನ್ನು ಇಲ್ಲಿ ಪ್ಲಸ್ ಕೊಟ್ಟಿದ್ದಾರೆ, ಹಾಗಾಗಿ ಇವೆರಡನ್ನು ನಾವು ಕೂಡಿಸ್ಕೊಳ್ಳೋಣ. ಇದರಲ್ಲಿ ಬಂದಂಥ ಉತ್ತರದಲ್ಲಿ ನಾವು ಈ ಸಂಖ್ಯೆಯನ್ನು ಕಳೆಯೋಣ. ಐವತ್ನಾಲ್ಕು ಸಾವಿರದ ಮೂರು ನೂರ ತೊಂಬತ್ತೆಂಟು, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು. ಈಗ ಇವೆರಡು ಸಂಖ್ಯೆಯನ್ನು ನಾವು ಸಂಕಲನ ಮಾಡಬೇಕು. ಎಂಟರಲ್ಲಿ ಏಳು ಕೂಡಿಸಿದರೆ ಹದಿನೈದು. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ ಐದು ಬರೆಯಬೇಕು. ಒಂಬತ್ತು ಹಾಗೂ ಹತ್ತನ್ನು ಕೂಡಿಸಿದಾಗ ಹತ್ತೊಂಬತ್ತು ಆಗುತ್ತದೆ. ಇಲ್ಲಿ ಒಂದು ಕೈಲ ಕೊಟ್ಟು ಇಲ್ಲಿ ಒಂಬತ್ತು ಬರೆಯೋಣ. ಮೂರು ಹಾಗೂ ಎಂಟು ಒಂದು ಕೂಡಿಸಿದಾಗ ಹನ್ನೆರಡು ಆಗುತ್ತದೆ. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ ಎರಡು ಬರೆಯಬೇಕು. ನಾಲ್ಕು ನಾಲ್ಕು ಹಾಗೂ ಒಂದು ಕೂಡಿಸಿದಾಗ ಒಂಬತ್ತು. ಐದರಲ್ಲಿ ಎರಡು ಕೂಡಿಸಿದಾಗ ಏಳು. ಈಗ ಇವು ಎರಡು ನಾವು ಸಂಖ್ಯೆಗಳನ್ನು ಕೂಡಿಸಿದಾಗ ನಮ್ಮ ಉತ್ತರ ಎಪ್ಪತ್ತೊಂಬತ್ತು ಸಾವಿರದ ಎರಡು ನೂರ ತೊಂಬತ್ತೈದು ಬಂದಿದೆ. ಈಗ ಈ ಸಂಖ್ಯೆಯಲ್ಲಿ ನಾವು ಮೂವತ್ತೊಂಬತ್ತು ಸಾವಿರದ ನಾಲ್ಕು ನೂರ ಎಂಬತ್ತಾರನ್ನು ಕಳೆಯಬೇಕು. ಎಂಬತ್ತೊಂಬತ್ತು ಸಾವಿರದ ಎರಡು ನೂರ ತೊಂಬತ್ತೈದು ಮೈನಸ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರು. ಈಗ ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಒಂಬತ್ತರಲ್ಲಿ ಎಂಟು ಹಾಗೂ ಒಂದು ಕಳೆದಾಗ ಸೊನ್ನೆ. ಎರಡರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೆರಡು ಆಗುತ್ತದೆ. ಹನ್ನೆರಡರಲ್ಲಿ ನಾಲ್ಕು ಕಳೆದರೆ ಎಂಟು. ಒಂಬತ್ತರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತೊಂಬತ್ತು ಆಗುತ್ತದೆ. ಹತ್ತೊಂಬತ್ತರಲ್ಲಿ ಹತ್ತು ಕಳೆದರೆ ಒಂಬತ್ತು. ಏಳರಲ್ಲಿ ನಾಲ್ಕು ಕಳೆದರೆ ಮೂರು. ಉತ್ತರ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಒಂಬತ್ತು.
ನೆಕ್ಸ್ಟ್ ನಲವತ್ತ್ಮೂರು ಸಾವಿರದ ಆರುನೂರ ಹದಿನೆಂಟು ಪ್ಲಸ್ ಆರು ಸಾವಿರದ ಮೂರುನೂರ ಎಂಬತ್ತೆರಡು ಮೈನಸ್ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು. ಮೊದಲು ನಾವು ಈ ಎರಡು ಸಂಖ್ಯೆಯನ್ನು ಕೂಡಿಸ್ಕೊಳ್ಳೋಣ. ಇದರಲ್ಲಿ ಬಂದಂಥ ಉತ್ತರವನ್ನು ಅದರಲ್ಲಿ ಇದನ್ನು ನಾವು ಮೈನಸ್ ಮಾಡಬೇಕು. ನಲವತ್ತ್ಮೂರು ಸಾವಿರದ ಆರುನೂರ ಹದಿನೆಂಟು ಆರು ಸಾವಿರದ ಮೂರುನೂರ ಎಂಬತ್ತೆರಡು. ಈಗ ನಾವು ಇದನ್ನು ಪ್ಲಸ್ ಮಾಡಿಕೊಳ್ಳೋಣ, ಅಂದರೆ ಸಂಕಲನವನ್ನು ಮಾಡೋಣ. ಎಂಟರಲ್ಲಿ ಎರಡು ಕೂಡಿಸಿದರೆ ಹತ್ತು, ಒಂದು ಇಲ್ಲಿ ಕೈಲ, ಇಲ್ಲಿ ಸೊನ್ನೆ. ಎಂಟರಲ್ಲಿ ಒಂದು ಹಾಗೂ ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಆರು ಮೂರು ಹಾಗೂ ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಮೂರು ಹಾಗೂ ಆರು ಮತ್ತು ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ನಾಲ್ಕರ ನಾಲ್ಕರಲ್ಲಿ ಒಂದು ಕೂಡಿಸಿದಾಗ ಐದು. ಇಲ್ಲಿ ನಮ್ಮ ಉತ್ತರ ಐವತ್ತು ಸಾವಿರ ಬಂದಿದೆ. ಈಗ ಈ ಬಂದಂಥ ಉತ್ತರದಲ್ಲಿ ನಾವು ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳನ್ನು ಕಳೆಯಬೇಕು. ಐವತ್ತು ಸಾವಿರ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು. ಈಗ ನಾವು ಇದನ್ನು ವ್ಯವಕಲನ ಮಾಡೋಣ. ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲ ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳನ್ನು ಮೈನಸ್ ಮಾಡಿದಾಗ ಮೂರು ಬರುತ್ತದೆ. ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳು ಕಳೆದಾಗ ಮೂರು ಉಳಿಯುತ್ತದೆ. ಈಗ ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಐದು ಕಳೆದಾಗ ಐದು ಉಳಿಯುತ್ತದೆ. ಸೊನ್ನೆಯಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಹತ್ತು ಕಳೆದಾಗ ಸೊನ್ನೆ, ಐದರಲ್ಲಿ ಮೂರು ಕಳೆದಾಗ ಎರಡು. ಉತ್ತರ ಇಪ್ಪತ್ತು ಸಾವಿರದ ಐದುನೂರ ಮೂವತ್ತ್ಮೂರು. ನೆಕ್ಸ್ಟ್ ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಪ್ಲಸ್ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಮೈನಸ್ ಎರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು. ಇದು ಕೂಡ ನಾವು ಹಾಗೆ ಮಾಡಿಕೊಳ್ಳೋಣ. ಇವು ಎರಡು ಸಂಖ್ಯೆಯನ್ನು ನಾವು ಮೊದಲು ಸಂಕಲನವನ್ನು ಮಾಡಬೇಕು. ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಪ್ಲಸ್ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು. ಒಂಬತ್ತರಲ್ಲಿ ಎಂಟು ಕೂಡಿಸಿದಾಗ ಹದಿನೇಳು, ಇಲ್ಲಿ ಒಂದು ಕೈಲ ಕೊಟ್ಟು ಇಲ್ಲಿ ಏಳು ಬರೆಯೋಣ. ಏಳರಲ್ಲಿ ಎರಡು ಹಾಗೂ ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಆರು ನಾಲ್ಕು ಹಾಗೂ ಒಂದನ್ನು ಕೂಡಿಸಿದಾಗ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ಏಳರಲ್ಲಿ ಒಂದು ಹಾಗೂ ಒಂದು ಅಂದರೆ ಎರಡು ಕೂಡಿಸಿದಾಗ ಒಂಬತ್ತು, ಎರಡರಲ್ಲಿ ಎರಡು ಕೂಡಿಸಿದರೆ ನಾಲ್ಕು. ಉತ್ತರ ನಲವತ್ತೊಂಬತ್ತು ಸಾವಿರದ ಒಂದು ನೂರ ಏಳು.
ನಲವತ್ತೊಂಬತ್ತು ಸಾವಿರದ ಒಂದು ನೂರ ಏಳರಲ್ಲಿ ಎರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟನ್ನು ನಾವು ವ್ಯವಕಲನ ಮಾಡಬೇಕು. ಏಳರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಎಂಟು ಕಳೆದರೆ ಒಂಬತ್ತು. ಸೊನ್ನೆಯಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ನಾಲ್ಕನ್ನು ಕಳೆದರೆ ಆರು. ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಐದು ಕಳೆದರೆ ಆರು. ಒಂಬತ್ತರಲ್ಲಿ ಮೂರು ಕಳೆದರೆ ಆರು. ನಾಲ್ಕು ನಾಲ್ಕರ ಕೆಳಗೆ ಯಾವುದು ಸಂಖ್ಯೆ ಇಲ್ಲ, ಹಾಗಾಗಿ ನಾಲ್ಕು ಹಾಗೆ ಬರೆದುಕೊಳ್ಳೋಣ. ಇಲ್ಲಿ ನಮ್ಮ ಉತ್ತರ ನಲವತ್ತಾರು ಸಾವಿರದ ಆರುನೂರ ಅರವತ್ತೊಂಬತ್ತು. ಪ್ರಶ್ನೆ ಎರಡು, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇದರಲ್ಲಿ ಒಂದನೆಯದು, ಮೊಬೈಲ್ಗಳನ್ನು ಉತ್ಪಾದಿಸುವ ಕಾರ್ಖಾನೆಯು ನವೆಂಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರು ಸಾವಿರದ ಏಳುನೂರ ಹದಿನೈದು ಮೊಬೈಲ್ಗಳನ್ನು ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಅರವತ್ತು ಮೊಬೈಲ್ಗಳನ್ನು ಉತ್ಪಾದಿಸಿತು. ಅವುಗಳಲ್ಲಿ ನಲವತ್ತೆರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಮೊಬೈಲ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ನಾವು ಪರಿಹಾರವನ್ನು ನೋಡೋಣ. ನವೆಂಬರ್ನಲ್ಲಿ ಉತ್ಪಾದಿಸಿದ ಮೊಬೈಲ್ಗಳ ಸಂಖ್ಯೆ ಇಪ್ಪತ್ತ್ಮೂರು ಸಾವಿರದ ಏಳುನೂರ ಹದಿನೈದು. ಡಿಸೆಂಬರ್ ತಿಂಗಳಿನಲ್ಲಿ ಉತ್ಪಾದಿಸಿದ ಮೊಬೈಲ್ಗಳ ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಅರವತ್ತು. ಈಗ ನಾವು ಇವೆರಡು ಸಂಖ್ಯೆಯನ್ನು ಸಂಕಲನ ಮಾಡಬೇಕು. ಐದರಲ್ಲಿ ಸೊನ್ನೆ ಕೂಡಿಸಿದರೆ ಐದು, ಒಂದರಲ್ಲಿ ಆರು ಕೂಡಿಸಿದರೆ ಏಳು, ಏಳರಲ್ಲಿ ಒಂದು ಕೂಡಿಸಿದರೆ ಎಂಟು, ಮೂರರಲ್ಲಿ ನಾಲ್ಕು ಕೂಡಿಸಿದರೆ ಏಳು, ಎರಡರಲ್ಲಿ ಮೂರು ಕೂಡಿಸಿದರೆ ಐದು. ಇಲ್ಲಿ ನಮ್ಮ ಉತ್ತರ ಐವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದು. ಎರಡು ತಿಂಗಳಲ್ಲಿ ಉತ್ಪಾದಿಸಿದ ಮೊಬೈಲ್ಗಳ ಸಂಖ್ಯೆ ಐವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದು. ಈ ಬಂದಂತಹ ಉತ್ತರದಲ್ಲಿ ನಾವು ಮಾರಾಟವಾದ ಮೊಬೈಲ್ಗಳ ಸಂಖ್ಯೆಯನ್ನು ಮೈನಸ್ ಮಾಡೋಣ. ಅಂದರೆ ನಲವತ್ತೆರಡು ಸಾವಿರದ ಐದು ನೂರ ಮೂವತ್ತ್ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಏಳರಲ್ಲಿ ಮೂರು ಕಳೆದರೆ ನಾಲ್ಕು, ಎಂಟರಲ್ಲಿ ಐದು ಕಳೆದರೆ ಮೂರು, ಏಳರಲ್ಲಿ ಎರಡು ಕಳೆ ಕಳೆದರೆ ಐದು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಉತ್ತರ ಹದಿನೈದು ಸಾವಿರದ ಮೂರು ನೂರ ನಲವತ್ತೊಂದು. ಉಳಿದ ಮೊಬೈಲ್ಗಳ ಸಂಖ್ಯೆ ಹದಿನೈದು ಸಾವಿರದ ಮೂರುನೂರ ನಲವತ್ತೊಂದು. ನೆಕ್ಸ್ಟ್ ಎರಡನೆಯದು, ಆನಂದನ ಬ್ಯಾಂಕ್ ಖಾತೆಯಲ್ಲಿ ರೂಪಾಯಿ ಹದಿನೈದು ಸಾವಿರದ ಎರಡು ನೂರ ಎಂಬತ್ತೆರಡು ಹಣವಿದೆ. ಅವನು ಬುಧವಾರದಂದು ರೂಪಾಯಿ ಇಪ್ಪತ್ತೈದು ಸಾವಿರದ ಏಳುನೂರ ಹದಿನೆಂಟನ್ನು ತನ್ನ ಖಾತೆಗೆ ಜಮಾ ಮಾಡುತ್ತಾನೆ. ಅವನು ಗುರುವಾರದಂದು ರೂಪಾಯಿ ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದು ಹಣವನ್ನು ಖಾತೆಯಿಂದ ತೆಗೆಯುತ್ತಾನೆ. ಹಣ ತೆಗೆದ ನಂತರ ಅವನ ಖಾತೆಯಲ್ಲಿ ಉಳಿದ ಹಣವೆಷ್ಟು? ಈಗ ನಾವು ಇಲ್ಲಿ ಪರಿಹಾರವನ್ನು ನೋಡೋಣ. ಆನಂದನ ಬ್ಯಾಂಕ್ ಖಾತೆಯಲ್ಲಿ ಹದಿನೈದು ಸಾವಿರದ ಎರಡು ನೂರ ಎಂಬತ್ತೆರಡು ರೂಪಾಯಿ ಹಣವಿದೆ. ಬುಧವಾರ ತನ್ನ ಖಾತೆಗೆ ಇಪ್ಪತ್ತೈದು ಸಾವಿರದ ಏಳುನೂರ ಇಪ್ಪತ್ತೆಂಟು ರೂಪಾಯಿ ಜಮಾ ಆಗಿದೆ. ಆನಂದ್ ಗುರುವಾರ ಹಣ ತೆಗೆದದ್ದು ರೂಪಾಯಿ ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದು ಆಗಿದೆ. ಈಗ ನಾವು ಆನಂದನ ಖಾತೆಯಲ್ಲಿ ಜಮಾ ಆಗಿರುವ ಹದಿನೈದು ಸಾವಿರದ ಎರಡು ನೂರ ಎಂಬತ್ತೆರಡರಲ್ಲಿ ಬುಧವಾರ ಜಮಾ ಆಗಿದ್ದ ಇಪ್ಪತ್ತೈದು ಸಾವಿರದ ಏಳುನೂರ ಇಪ್ಪತ್ತೆಂಟನ್ನು ಪ್ಲಸ್ ಮಾಡಿಕೊಳ್ಳೋಣ. ಎರಡರಲ್ಲಿ ಎಂಟು ಕೂಡಿಸಿದರೆ ಹತ್ತು, ಒಂದು ಕೈಲ, ಇಲ್ಲಿ ಸೊನ್ನೆ. ಎಂಟರಲ್ಲಿ ಎರಡು ಹಾಗೂ ಒಂದು ಕೂಡಿಸಿದರೆ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ಎರಡು ಏಳು ಹಾಗೂ ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ. ಐದು ಹಾಗೂ ಐದು ಮತ್ತು ಒಂದು ಕೂಡಿಸಿದಾಗ ಹನ್ನೊಂದು, ಇಲ್ಲಿ ಒಂದು ಕೈಲ, ಇಲ್ಲಿ ಒಂದು. ಒಂದು ಎರಡು ಹಾಗೂ ಒಂದು ಕೂಡಿಸಿದಾಗ ನಾಲ್ಕು. ಇಲ್ಲಿ ಉತ್ತರ ನಲವತ್ತೊಂದು ಸಾವಿರದ ಹತ್ತು. ಈಗ ಈ ಬಂದಂಥ ಉತ್ತರದಲ್ಲಿ ನಾವು ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದನ್ನು ಮೈನಸ್ ಮಾಡಿಕೊಳ್ಳಬೇಕು. ನಲವತ್ತೊಂದು ಸಾವಿರದ ಹತ್ತು ಮೈನಸ್ ಮೂವತ್ತು ಸಾವಿರದ ಒಂದು ನೂರ ನಲವತ್ತೈದು. ಈಗ ನಾವು ಇದನ್ನು ವ್ಯವಕಲನವನ್ನು ಮಾಡಿಕೊಳ್ಳಬೇಕು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಐದು ಕಳೆದರೆ ಐದು, ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಐದು ಕಳೆದರೆ ಆರು, ಸೊನ್ನೆಯಲ್ಲಿ ಎರಡು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ, ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಎರಡು ಕಳೆದರೆ ಎಂಟು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಮೂರು ಕಳೆದಾಗ ಒಂದು. ಉತ್ತರ ಹತ್ತು ಸಾವಿರದ ಎಂಟುನೂರ ಅರವತ್ತೈದು. ಖಾತೆಯಿಂದ ಹಣ ತೆಗೆದ ನಂತರ ಹತ್ತು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗಳು ಉಳಿದಿರುತ್ತವೆ.
ನೆಕ್ಸ್ಟ್, ಶ್ರೀಮತಿ ಅನಿತಾಳ ಹತ್ತಿರ ಐವತ್ತು ಸಾವಿರ ರೂಪಾಯಿ ಇದೆ. ಅವಳು ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟಕ್ಕೆ ಒಂದು ಬಣ್ಣದ ದೂರದರ್ಶನವನ್ನು ಮತ್ತು ಹದಿನಾರು ಸಾವಿರದ ಒಂಬತ್ತು ನೂರ ತೊಂಬತ್ತಕ್ಕೆ ಒಂದು ರೆಫ್ರಿಜಿರೇಟರ್ ಕೊಂಡುಕೊಳ್ಳುತ್ತಾಳೆ. ಈಗ ಅವಳ ಬಳಿ ಉಳಿದ ಹಣವನ್ನು ಕಂಡುಹಿಡಿಯಿರಿ. ಪರಿಹಾರ: ಶ್ರೀಮತಿ ಅನಿತಾಳಲ್ಲಿ ಐವತ್ತು ಸಾವಿರ ರೂಪಾಯಿ ಇದೆ. ದೂರದರ್ಶನಕ್ಕಾಗಿ ಹದಿಮೂರು ಸಾವಿರದ ಐದುನೂರ ಅರವತ್ತೆಂಟು ರೂಪಾಯಿ ಕೊಟ್ಟು ಕೊಂಡಿರುತ್ತಾಳೆ. ರೆಫ್ರಿಜ್ ರೆಫ್ರಿಜಿರೇಟರ್ಗಾಗಿ ಹದಿನಾರು ಸಾವಿರದ ಒಂಬತ್ತು ನೂರ ತೊಂಬತ್ತು ರೂಪಾಯಿ ಕೊಟ್ಟು ಕೊಂಡಿದ್ದಾರೆ. ಈಗ ನಾವು ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟು ಹಾಗೂ ಹದಿನಾರು ಸಾವಿರದ ಒಂಬತ್ತು ನೂರ ತೊಂಬತ್ತನ್ನು ಕೂಡಿಸ್ಕೊಳ್ಳೋಣ. ಎಂಟರಲ್ಲಿ ಸೊನ್ನೆ ಕೂಡಿಸಿದರೆ ಎಂಟು, ಒಂಬತ್ತರಲ್ಲಿ ಮೂರು ಕೂಡಿಸಿದರೆ ಹನ್ನೆರಡು, ಇಲ್ಲಿ ಒಂದು ಕೈಲ, ಇಲ್ಲಿ ಎರಡು, ಐದರಲ್ಲಿ ಒಂಬತ್ತು ಹಾಗೂ ಒಂದು ಕೂಡಿಸಿದಾಗ ಹದಿನೈದು, ಇಲ್ಲಿ ಒಂದು ಕೈಲ, ಇಲ್ಲಿ ಐದು, ಮೂರರಲ್ಲಿ ಆರು ಆರು ಹಾಗೂ ಒಂದು ಕೂಡಿಸಿದಾಗ ಹತ್ತು, ಇಲ್ಲಿ ಒಂದು ಕೈಲ, ಇಲ್ಲಿ ಸೊನ್ನೆ, ಒಂದು ಎರಡು ಮೂರು. ಇಲ್ಲಿ ಉತ್ತರ ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟು. ಈಗ ನಾವು ಅನಿತಾಳಲ್ಲಿ ಐವತ್ತು ಸಾವಿರ ರೂಪಾಯಿ ಇದೆ. ಇದು ಈ ಐವತ್ತು ಸಾವಿರ ರೂಪಾಯಿದಲ್ಲಿ ನಾವು ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟನ್ನು ಮೈನಸ್ ಮಾಡಿಕೊಳ್ಳಬೇಕು. ಐವತ್ತು ಸಾವಿರ ಮೈನಸ್ ಮೂವತ್ತು ಸಾವಿರದ ಐದುನೂರ ಇಪ್ಪತ್ತೆಂಟು. ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಎಂಟು ಕಳೆದಾಗ ಎರಡು, ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಮೂರು ಕಳೆದರೆ ಏಳು, ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು, ಸೊನ್ನೆಯಲ್ಲಿ ಒಂದು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಒಂದು ಕಳೆದರೆ ಒಂಬತ್ತು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಉತ್ತರ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು. ಇದು ವಸ್ತುಗಳ ಮಾರಾಟಕ್ಕಾಗಿ ಕೊಟ್ಟ ಹಣ. ಶ್ರೀಮತಿ ಅನಿತಾಳಲ್ಲಿ ಉಳಿದ ಹಣ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ರೂಪಾಯಿಗಳು.
ನೆಕ್ಸ್ಟ್, ಒಂದು ಜಿಲ್ಲೆಯ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಲು ಅರವತ್ತು ಸಾವಿರ ಸಮವಸ್ತ್ರಗಳನ್ನು ಕೊಡಲಾಗಿದೆ. ಹನ್ನೆರಡು ಸಾವಿರದ ಮೂರುನೂರ ಎಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರು ಸಮವಸ್ತ್ರಗಳನ್ನು ಈಗಾಗಲೇ ಎರಡು ತಾಲೂಕುಗಳಲ್ಲಿ ಹಂಚಲಾಗಿದೆ ಹಂಚಲಾಗಿದೆ. ಹಾಗಾದರೆ ಇನ್ನೂ ಉಳಿದಿರುವ ಸಮವಸ್ತ್ರಗಳ ಸಂಖ್ಯೆ ಎಷ್ಟು? ಪರಿಹಾರ: ಒಂದು ಜಿಲ್ಲೆ ಶಾಲಾ ವಿದ್ಯಾರ್ಥಿಗಳ ಶಾಲಾ ಸಮವಸ್ತ್ರಗಳಿಗೆ ಅರವತ್ತು ಸಾವಿರ ಕೊಟ್ಟಿದೆ. ಕೊಟ್ಟಿರುವ ಎರಡು ತಾಲೂಕುಗಳ ಸಮವಸ್ತ್ರಗಳು ಹನ್ನೆರಡು ಸಾವಿರದ ಮೂರುನೂರ ಎಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರು. ಇವೆರಡನ್ನು ನಾವು ಪ್ಲಸ್ ಮಾಡಿಕೊಳ್ಳೋಣ. ಹನ್ನೆರಡು ಸಾವಿರದ ಮೂರುನೂರ ಎಪ್ಪತ್ತೆರಡು ಪ್ಲಸ್ ಇಪ್ಪತ್ತ್ಮೂರು ಸಾವಿರದ ಮೂರು. ಎರಡರಲ್ಲಿ ಮೂರು ಕೂಡಿಸಿದರೆ ಐದು, ಏಳು, ಮೂರು. ಎರಡರಲ್ಲಿ ಮೂರು ಕೂಡಿಸಿದರೆ ಐದು, ಒಂದರಲ್ಲಿ ಎರಡು ಕೂಡಿಸಿದರೆ ಮೂರು. ಇಲ್ಲಿ ನಮ್ಮ ಉತ್ತರ ಮೂವತ್ತೈದು ಸಾವಿರದ ಮೂರುನೂರ ಎಪ್ಪತ್ತೈದು. ನಾವು ಈಗ ಅರವತ್ತು ಸಾವಿರದಲ್ಲಿ ಈ ಬಂದಂಥ ಉತ್ತರವನ್ನು ಮೈನಸ್ ಮಾಡಿಕೊಳ್ಳಬೇಕು. ಅರವತ್ತು ಸಾವಿರ ಮೈನಸ್ ಮೂವತ್ತೈದು ಸಾವಿರದ ಮೂರುನೂರ ಎಪ್ಪತ್ತೈದು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಐದು ಕಳೆದರೆ ಐದು, ಸೊನ್ನೆಯಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಎಂಟು ಕಳೆದರೆ ಎರಡು, ಸೊನ್ನೆಯಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ನಾಲ್ಕು ಕಳೆದರೆ ಆರು, ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು, ಆರರಲ್ಲಿ ನಾಲ್ಕು ಕಳೆದರೆ ಎರಡು. ಉತ್ತರ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಉಳಿದ ಸಮವಸ್ತ್ರಗಳು ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ.